ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಗುರುವಾರ ಬೆಳಗ್ಗೆಯಿಂದ ಲಾಗು. ಸ್ವಲ್ಪ ಕಂಟೈನರ್ ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ, ಅದು ಬಂದಿತ್ತು. ಅದನ್ನು ಅನ್ಬಾಕ್ಸಿಂಗ್ ಮಾಡಿ ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಈಗ ಬೆಡ್ರೂಮ್ ಕೂಡ ಸ್ವಲ್ಪ ಕ್ಲೀನಿಂಗ್ ಇತ್ತು, ಆ ವಿಡಿಯೋನು ನಿಮ್ಮ ಹತ್ರ ಶೇರಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಕಿನ್ ರೊಟೀನ್ ಕೂಡ ಮಾಡ್ಕೊಂಡಿದ್ದೀನಿ. ನಮ್ಮ ಸ್ಕಿನ್ಗೆ ನ್ಯಾಚುರಲಾಗಿ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ. ಹಾಗೆ ಒಂದು DinnerRecipe ಕೂಡ ಶೇರ್ ಮಾಡಿದ್ದೀನಿ ಸಿಂಪಲಾಗಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ವಲ್ಪ ಟಿಪ್ಸ್ನು ಕೂಡ ಹೇಳಿದ್ದೀನಿ. ನಮಗೆ ಸ್ಕಿನ್ಗೆ ಮತ್ತು ಮನೆ ಕ್ಲೀನಿಂಗ್ಗೆ ಸ್ವಲ್ಪ ಯೂಸ್ ಆಗ್ಬೋದು. ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡಿ. ಈಗ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಫ್ಲಿಪ್ಕಾರ್ಟಿಂದ ಒಂದು ಆರ್ಡ್ರ್ ಕೂಡ ಬಂದಿತ್ತು. ಕಂಟೈನರ್ ಬಾಕ್ಸ್ನ ಬುಕ್ ಮಾಡಿದ್ದೆ. ತುಂಬಾ ಪ್ರೈಸ್ ಕಮ್ಮಿ ಇದೆ ಇದು. 257 ಏನೋ 6 ಬಾಕ್ಸಸ್ಸು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ರೌಂಡ್ ಶೇಪಲ್ಲ ಇರೋದು ಬೇಕಾಗಿತ್ತು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿತ್ತು ಸ್ವಲ್ಪ ಐಟಮ್ಸು, ಅದಕ್ಕೆ ನಾನು ಈ ಥರ ಬುಕ್ ಮಾಡಿದ್ದೆ. ಫ್ರಿಜ್ಜಲ್ಲಿ ಸ್ವಲ್ಪ ದೊಡ್ಡ ಬಾಕ್ಸ್ ಬಂದರೆ ಇಡ್ಸಲ್ವಲ್ಲ ಸೈಡಲ್ಲಿ ಇಡೋದಕ್ಕೆ. ಇದರಲ್ಲಾದರೆ ನಾನು ಸ್ವಲ್ಪ ಜಾಸ್ತಿ ತೊಗೊಂಬರೋ ಐಟಮ್ ಎಲ್ಲ ಏನು ಮಾಡ್ತೀನಿ ಅಂದರೆ ಫ್ರಿಜ್ಜಲ್ಲೇ ಇಟ್ಬಿಡ್ತೀನಿ. ಇನ್ನೇ ಎಲ್ಲ ಓಪನ್ ಮಾಡಿ ಚೆಕ್ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಎಲಾಸ್ಟಿಕ್ ಥರ ಕೊಟ್ಟಿದ್ದಾರೆ ಕ್ಯಾಪ್ಗೆ, ಕ್ಯಾಪ್ ಕೂಡ ಟೈಟಾಗಿತ್ತು. ಇನ್ನು ಎಲ್ಲ ಓಪನ್ ಮಾಡಿಬಿಟ್ಟು ಒಂದೊಂದೇ ಚೆಕ್ ಮಾಡ್ತಾಯಿದ್ದೀನಿ. ಸಪೋಸ್ ಏನಾದ್ರು ಕ್ಯಾಪ್ ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡ್ಬೋದಲ್ವ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿ ನೋಡಿದೆ. ಎಲ್ಲ ಚೆನ್ನಾಗಿತ್ತು, ಎಲ್ಲ ಟೈಟಾಗೂ ಇತ್ತು ಕ್ಯಾಪ್ಸ್ ಎಲ್ಲ. ಇನ್ನು ಎಲ್ಲ ಚೆಕ್ ಮಾಡಿಬಿಟ್ಟು ನೋಡ್ತಾಯಿದ್ದೀನಿ.
ಇನ್ನು ನನಗೆ ಫ್ರಿಜ್ಜಲ್ಲಿ ಸ್ವಲ್ಪ ಹುಣಸೆಹಣ್ಣು, ಸಾಂಬಾರು ಪುಡಿ ಈ ಥರ ಐಟಮ್ ಎಲ್ಲ ಜಾಸ್ತಿ ಇರೋವೆಲ್ಲ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿರೋದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರಿಜ್ಜಲ್ಲಿ ಜಾಗ ಇಲ್ಲ, ಈ ಥರ ಬಾಕ್ಸ್ಗಳಾದರೆ ನೀಟಾಗಿ ಇಟ್ಕೊಬಿಡ್ಬೋದು, ಅದಕ್ಕೋಸ್ಕರ ತೊಗೊಂಬಂದಿದ್ದೆ. ಇನ್ನು ಅದೆಲ್ಲ ವಾಶ್ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ಬೇರೆ ಕೆಲಸ ಮಾಡ್ಕೊಳೋಷ್ಟರಲ್ಲಿ ಇದು ಕ್ಲೀನಾಗಿರುತ್ತೆ, ಸ್ವಲ್ಪ ಡ್ರೈ ಆಗಿರುತ್ತೆ. ಒರೆಸ್ಬಿಟ್ಟು ಆಮೇಲೆ ರೀಫಿಲ್ಲಿಂಗ್ ಮಾಡ್ಬೋದು ಅಂತೇಳ್ಬಿಟ್ಟು ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತಾಯಿದ್ದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೂ ಬೇಕಂದರೆ ಲಿಂಕ್ ಅಂತ ಕಮೆಂಟಲ್ಲಿ ಕೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿ. ತುಂಬಾ ಚೆನ್ನಾಗಿತ್ತು. ಇನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಇನ್ನು ಬೆಡ್ರೂಮ್ ಕೂಡ ಸ್ವಲ್ಪ ಕ್ಲೀನಿಂಗ್ ಮಾಡೋದಿತ್ತು, ಎಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಡ್ಶೀಟು ವಾರಕ್ಕೊಂದ್ಸರಿ ಎತ್ಬಿಡ್ತಾ ಇರ್ತೀನಿ, ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಎಕ್ಸ್ಚೇಂಜ್ ಮಾಡ್ತಾ ಇರ್ತೀನಿ. ಇನ್ನು ಮಾಮೂಲಿಯಾಗಿ ಡೈಲಿ ಡಸ್ಟೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ವಾರಕ್ಕೊಂದ್ಸರಿ ಈ ಥರ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎತ್ಬಿಟ್ಟು ಬೆಡ್ ಕವರ್ ಚೇಂಜ್ ಮಾಡ್ತೀನಿ. ಇನ್ನು ಮಂಚ ಎಲ್ಲ ಕ್ಲೀನ್ ಮಾಡಿಕೊಂಡು ಡಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮೇಲೆ ಗೂಡೆಲ್ಲ ಸ್ವಲ್ಪ ಕಟ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ನು ಹಾಕ್ಕೊಂಡೆ. ಇನ್ನು ವಿಂಡೋಸ್ ಎಲ್ಲ ಕೂಡ ಹಾಗೆ ಕ್ಲೀನ್ ಮಾಡಿಕೊಂಡೆ, ಡಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು ವಿಂಡೋಸ್ ಎಲ್ಲ ಕೂಡ ಒರೆಸ್ಕೊಂಡೆ. ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಮೇಲೇನೂ ಒರೆಸ್ಕೊಂಡೆ. ಸ್ವಲ್ಪ ಕನ್ನಡಿ ಮೇಲೆ ಕೋಲಿನ ಹಾಕಿ ಸ್ಪ್ರೇ ಮಾಡಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ವಿಂಡೋ ತೆಗೆದ್ಬಿಟ್ರೆ ಎಷ್ಟು ಚೆನ್ನಾಗಿ ಗಾಳಿ ಬರುತ್ತಲ್ವ. ಬೆಳಿಗ್ಗೆ ಟೈಮಲ್ಲಿ ವಿಂಡೋ ಓಪನ್ ಮಾಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ನನಗಂತೂ ಬೆಳಗ್ಗೆ ಸಾಯಂಕಾಲ 2 ಟೈಮು ನಾನು ಅಲ್ಲೇ ಸ್ಪೆಂಡ್ ಮಾಡ್ತೀನಿ ಒಂದೊಂದು 5 ನಿಮಿಷ. ಮರ ಬೇರೆ ಇದೆಯಲ್ವ, ತುಂಬಾ ಚೆನ್ನಾಗಿ ಗಾಳಿ ಬರುತ್ತೆ. ಇನ್ನು ನಾನು ಮಿಷಿನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಟೈಲರ್ ಕೆಲಸನೂ ಮಾಡ್ತೀನಿ, ಬಟ್ಟೆ ಎಲ್ಲ ಕೂಡ ಹೊಲ್ಕೊತೀನಿ.
ನಾನು ಟೈಲರಿಂಗ್ ಕೆಲಸ ಒಂದು 15 ವರ್ಷ ಮಾಡಿದ್ದೀನಿ, ಅದಕ್ಕೆ ನಂಗೆ ಟೈಲರಿಂಗ್ ಕೆಲಸ ಗೊತ್ತು. ಹಾಗೂ ಟ್ರೈನಿಂಗ್ ಕೂಡ ಹೋಗಿದ್ದೀನಿ, ಬ್ಲೌಸಸ್ಸು ಡ್ರೆಸ್ಸಸ್ ಎಲ್ಲ ಹೊಲಿಯೋದಕ್ಕೆ. ಅವಾಗೆಲ್ಲ ಸ್ಟಿಚ್ ಮಾಡ್ತಾಯಿದ್ದೆ. ಮತ್ತು ಮದುವೆ ಆದಮೇಲೆ ಕೆಲಸಕ್ಕೂ ಹೋಗ್ತಾಯಿದ್ದೆ, ಬೇರೆ ಕೆಲಸಕ್ಕೆ. ಸ್ಟಿಚ್ ಮಾಡೋದೆಲ್ಲ ಬಿಟ್ಬಿಟ್ಟೆ, ತುಂಬಾ ನೀಟಾಗುತ್ತೆ ಅಂತ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಹೆಂಗಿದ್ರೂ ಯೂಟ್ಯೂಬ್ ಓಪನ್ ಮಾಡಿದ್ದೀನಲ್ಲ, ನಿಮಗೂ ಯೂಸ್ಫುಲ್ ಆಗ್ಬೋದು, ಸ್ವಲ್ಪ ಜನಕ್ಕೆ ಯೂಸ್ಫುಲ್ ಆಗ್ಬೋದಲ್ಲ. ಸಿಂಪಲಾಗಿ ನಾವು ಯಾವ ಥರ ಮನೇಲೇ ಸ್ಟಿಚ್ ಮಾಡ್ಕೊಬೋದು, ಸ್ವಲ್ಪನಾದರೂ ಮನಿ ಸೇವ್ ಮಾಡ್ಬೋದಲ್ವ ಅಂತೇಳ್ಬಿಟ್ಟು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇನ್ನು ನಾನು ಮಿಷಿನ್ ತೆಗೆದು ಕೂಡ 10 ವರ್ಷ ಆಯಿತು, ಇದುವರೆಗೂ ಸರ್ವಿಸ್ಗೆ ಅನ್ನೋದೇ ಕೊಟ್ಟಿರಲಿಲ್ಲ. ಇವಾಗ ಕೊಡಬೇಕು, ಚೆನ್ನಾಗಿ ಇಟ್ಕೊಂಡಿದ್ದೆ. ಇವಾಗ ಹೊಲಿದಿರ ಹಂಗೆ ಬಿಟ್ಬಿಟ್ಟಿದ್ನಲ್ಲ, ಇವಾಗ ಸ್ವಲ್ಪ ರಿಪೇರಿ ಥರ ಆಗ್ತಾಯಿದೆ. ಇನ್ನು ಸರ್ವಿಸ್ಗೂ ಕೊಡಬೇಕು ಇವತ್ತು ಸಾಯಂಕಾಲ. ಇನ್ನು ನೀಟಾಗಿ ಈ ಥರ ಕೊಬ್ಬರಿ ಎಣ್ಣೆ ಹಾಕಿ ಒರೆಸ್ಬಿಡ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಪಾಲಿಶಿಂಗಾಗೆ ಇರುತ್ತೆ, ಹೊಸ ಮಿಷಿನ್ ಹೆಂಗಿರುತ್ತೋ ಹಾಗೇ ಇರುತ್ತೆ. ನಾನು ತೆಗೆದು ಕೂಡ 10 ವರ್ಷ ಮೇಲೇ ಆಯಿತು, ಇನ್ನೂ ಎಷ್ಟು ನೀಟಾಗಿ ಹಾಗೆ ಹೊಸ ಮಿಷಿನ್ ಇದ್ದಂಗೆ ಇದೆ. ಆವಾಗವಾಗ ಕ್ಲೀನ್ ಮಾಡಿದಾಗೆಲ್ಲನೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಹೊಸ ಮಿಷಿನ್ ಥರ ಇರುತ್ತೆ. ಇನ್ನು ಸ್ಟಿಚಿಂಗ್ ಎಲ್ಲನೂ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊತೀನಿ. ಇನ್ನು ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ರೂಮೆಲ್ಲ ಕ್ಲೀನ್ ಮಾಡಿ ಮಾಪ್ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಇಟ್ಟಿದ್ದೀನಿ. ನಾವೇನು ಅಷ್ಟು ರಿಚ್ ಫ್ಯಾಮ್ಲಿ ಅಲ್ಲ, ನಾನು ಇರೋದ್ರಲ್ಲಿ ನೀಟಾಗಿ ಇಟ್ಕೊಂಡಿದ್ದೀರಷ್ಟೇ. ಇರೋದ್ರಲ್ಲಿ ನೀಟಾಗಿ ಇಟ್ಕೊಬೇಕಲ್ವ, ನಾವೇನು ಅದು ಬೇಕು ಇದು ಬೇಕು ಅಂತ ಆಸೆ ಬೀಳೋದು ಬೇಡ. ದೇವ್ರು ನಮಗೆ ಎಷ್ಟು ಕೊಟ್ಟಿದ್ದಾನೋ ಅದರಲ್ಲಿ ನೀಟಾಗಿ ಇಟ್ಕೊಂಡ್ರೆ ಸಾಕು. ಇನ್ನು ರೂಮೆಲ್ಲ ಕ್ಲೀನ್ ಮಾಡಿದೆ, ನಾವೇ ನೋಡಿ ಯಾವ ಥರ ಇದೆ ಅಂತ. ಇನ್ನು ನಮ್ಮ ಬೆಡ್ರೂಮು ಸಿಂಪಲಾಗಿದೆ. ನಾನು ಮೇಕ್ ಓವರು ಆ ಥರ ಏನೂ ಮಾಡೋಕ್ಕೋಗಿಲ್ಲ, ಯಾಕಂದರೆ ನಮಗೆ ಇರೋದೇ ಬಾಡಿಗೆ ಮನೆಗಳಲ್ಲಿ, ಸುಮ್ಮನೆ ಏನಕ್ಕೆ ಮನೆ ಚೇಂಜ್ ಮಾಡ್ತಾ ಇರಬೇಕು ಅವಾಗವಾಗೂ. ನಾವಿರೋದು ಲೀಸ್ಗೆ ಈ ಮನೆ, ಅದಕ್ಕೆ ನಾನೇನು ಮೇಕ್ ಓವರ್ ಮಾಡಿಲ್ಲ. ಇನ್ನು ಕಂಟೈನರ್ ಬಾಕ್ಸ್ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ, ಎಲ್ಲ ಡ್ರೈ ಆಗಿತ್ತು. ಇನ್ನು ಬಟ್ಟೆಲೆಲ್ಲ ಒರೆಸ್ಕೊಂಡು ಒಂದೊಂದೇ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ನಾನು ರವೆ, ಸ್ವಲ್ಪ ಓಟ್ಸು, ಹುಣಸೆಹಣ್ಣು, ಸಾಂಬಾರು ಪುಡಿ, ಈ ಥರ ಕಡಲೆ ಹಸಿಟ್ಟು ಇದೆಲ್ಲ ರೇರ್ ಮಾಡೋದಲ್ವ, ಇದು ಸ್ವಲ್ಪ ಜಾಸ್ತಿ ತೊಗೊಂಬಂದಿರ್ತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹೊರ್ಗಡೆನೇ ಇಟ್ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಜಾಸ್ತಿ ತೊಗೊಂಬರೋವು, ಸ್ವಲ್ಪ ಹುಳ ಬೀಳೋ ಅಂಥವು ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ, ಇನ್ನು ಬೇರೆ ಎಲ್ಲ ಹೊರ್ಗಡೆನೇ ಇಡ್ತೀನಿ. ಇನ್ನು ಹುಣಸೆಹಣ್ಣು, ನಾವು ಹೊಸ ಹುಣಸೆಹಣ್ಣು ಫ್ರಿಜ್ಜಲ್ಲಿ ಇಡೋದ್ರಿಂದ ಎಷ್ಟು ವರ್ಷ ಆದ್ರೂ ಅದೇ ಕಲರ್ ಇರುತ್ತೆ, ಕಲರ್ ಚೇಂಜ್ ಆಗೋಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಟಿಪ್ಸ್ನ. ಹೆಂಗೆ ಇಟ್ಟಿರ್ತೀವೋ ಹಾಗೆ ಇರುತ್ತೆ. ಅದೇ ಹೊರಗಡೆ ಇಟ್ಟರೆ ಬೇಗನೆ ಬ್ಲ್ಯಾಕ್ ಆಗಿಬಿಡುತ್ತೆ. ಇನ್ನು ಎಲ್ಲ ಫಿಲ್ ಮಾಡಿ ಯಾವ್ದು ಬೇಕೋ ಅದು ಹೊರಗಡೆ ಇಟ್ಬಿಟ್ಟು ಇನ್ನು ಮಿಕ್ಕಿರೋದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ.
ಇವಾಗ ಒಂದು ಸ್ಕಿನ್ ಕೇರ್ನ ಕೂಡ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಸಿಟ್ಟು, ಒಂದು ಅರ್ಧ ಹೋಳಷ್ಟು ಟೊಮಟೊನ ಹಾಕ್ಕೊಂಡು, ಅದಕ್ಕೆ ಅಲೋವೆರಾ ಜೆಲ್ 1 ಸ್ಪೂನು, ಆಮೇಲೆ ಹನಿ 1 ಸ್ಪೂನ್ ಹಾಕ್ಬಿಟ್ಟು, ಸ್ವಲ್ಪ 1 ಸ್ಪೂನ್ ಮೊಸರು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಫಾಲೋ ಮಾಡಿರೋದು. ನನ್ನ ಸ್ಕಿನ್ಗಂತೂ ತುಂಬಾ ಸೂಟ್ ಆಯಿತು. ನಂದು ಡ್ರೈ ಆಯಿಲ್ ಎರಡು ಸ್ಕಿನ್ನು ನಂದು. ತುಂಬಾ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಮತ್ತು ಮಾರ್ಕ್ಸ್ ಇರುತ್ತಲ್ವ, ಬ್ಲ್ಯಾಕ್ ಮಾರ್ಕ್ಸು, ಓಪನ್ ಪೋರ್ಸ್ ಎಲ್ಲ ಕೂಡ ಕಮ್ಮಿ ಆದಂಗೆ ಆಗುತ್ತೆ. ಸ್ಕಿನ್ ಕೂಡ ತುಂಬಾ ಗ್ಲೋ ಆಗುತ್ತೆ. ನಾಳೆ ಏನಾದ್ರು ನಾವು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಇವತ್ತು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. 100% ರಿಸಲ್ಟ್ ಅಂತ ಹೇಳಲ್ಲ, ಒಬ್ಬೊಬ್ರ ಸ್ಕಿನ್ ಒಬ್ರಿಗೂ ಒಂಥರ. ಇನ್ನು ನೆನ್ನೆ ಶಾಪಿಂಗ್ ಕೂಡ ಹೋಗಿದ್ರಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ 2 ಟೀ ಶರ್ಟ್ನ ತೊಗೊಂಡ್ರಿ. ಇನ್ನು ನನಗೆ ಒಂದು ಟಾಪ್ ಕೂಡ ತೊಗೊಂಬಂದೆ. ಇದು ಬಂದುಬಿಟ್ಟು 399 ರುಪೀಸು. ಹೇಗಿದೆ ಅಂತೇಳಿ ಜುಡಿಯೋ ಮಾಲ್ ಬರುತ್ತಲ್ವ, ಅದರಲ್ಲಿ ಈ ಟಾಪ್ ಅಂತೂ ನನಗೆ ತುಂಬಾ ಇಷ್ಟ ಆಗಿತ್ತು. ಇನ್ನು ಇದೆ ಫೇಸೆಲ್ಲ ವಾಶ್ ಮಾಡಿದೆ, ತುಂಬಾ ಗ್ಲೋ ಆಗಿ ಬಂದಿತ್ತು ಫೇಸ್ ಕೂಡ. ನಮಗೆ ಗೊತ್ತಾಗುತ್ತೆ ರಿಸಲ್ಟ್ ಫೇಸ್ ಆಗಿದ ತಕ್ಷಣ. ಇನ್ನು ನೈಟ್ ಆಗೇ ಹೋಯಿತು. ನೈಟ್ ಡಿನ್ನರ್ಗೆ ಕೂಡ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡಿಕೊಂಡು ಎಗ್ ಬುರ್ಜಿ ಮಾಡೋಣ ಅಂದ್ಬಿಟ್ಟು ಇವಾಗ ಹಸಿಟ್ಟನ್ನು ಕೂಡ ಕಲಸಿ ಇಡ್ತಾ ಇದ್ದೀನಿ, ಗೋಧಿ ಹಸಿಟ್ಟನ್ನ. ಸಿಂಪಲಾಗಿ ತರಕಾರಿ ಎಲ್ಲ ಏನೂ ಹಾಕ್ದಿರಾ ಒಂದೆರಡು ಎಗ್ಗಿದ್ರೆ ಸಾಕು. ಈ ಥರ ಚಪಾತಿಗೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಫಸ್ಟ್ ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿ, ಒಂದು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಕರಿಬೇವು ಸೊಪ್ಪು ಸ್ವಲ್ಪ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಂದೆರಡು ಟೊಮಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು, ಟೊಮಟೊ ಎಲ್ಲ ಸಾಫ್ಟ್ ಆಗಬೇಕಂದ್ರೆ ಬೇಗನೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿದ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ಇನ್ನು ಟೊಮಟೊ ಎಲ್ಲ ಸಾಫ್ಟ್ ಆದಮೇಲೆ ಒಂದು 3 ಎಗ್ನ ಹಾಕ್ಕೊಂಡು, ಎಗ್ಗೆಲ್ಲ ಸ್ವಲ್ಪ ಡ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆದಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಗರಂ ಮಸಾಲ, ಒಂದು ಕಾಲು ಸ್ಪೂನ್ ಪೆಪ್ಪರ್ ಪುಡಿ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ ಮತ್ತು ಸಿಂಪಲಾಗೂ ಬೇಗನೆ ಆಗೋಗುತ್ತೆ. ಇನ್ನು ಚಪಾತಿಗೆ ಈ ಥರ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಒಂದು 10 ನಿಮಿಷ ಈ ಥರ ಮಸಾಲೆ ಎಲ್ಲ ಹಾಕಿದ್ಮೇಲೆ ಒಂದು 5 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೂ ಸಾಕು. ಇವಾಗ ರೆಡಿ ಆಯಿತು ನೋಡಿ. ಇನ್ನು ಚಪಾತಿನೂ ಆ ಕಡೆ ಎಲ್ಲ ತೀಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಅದನ್ನು ಎಲ್ಲ ಒಂದೇ ಸರಿ ಫ್ರೈ ಮಾಡಿಕೊಂಡು ಇನ್ನು ಡಿನ್ನರ್ಗೂ ಕೂಡ ರೆಡಿ ಆಯಿತು. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ವಿಡಿಯೋ ಕೊನೆಯವರೆಗೂ ನೋಡಿ. ಸ್ವಲ್ಪನಾದರೂ ಈ ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿ ನಮ್ಮಂಥವ್ರನ್ನ ಮುಂದೆ ತರಬೇಕು. ನೀವು ಯಾವಾಗೂ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಯಾವಾಗೂ ದೊಡ್ಡವ್ರಿಗೆ ಅಲ್ಲ, ಚಿಕ್ಕವ್ರು, ಚಿಕ್ಕ ಯೂಟ್ಯೂಬರ್ನು ಬೆಳೆಸ್ಬೇಕು.